ಹೊಸದಾಗಿ ಕ್ರೋಶ ಕುಚ್ಚು ಹಾಕೋದನ್ನ ಕಲ್ತಿರೋರಿಗೆ ಅಥವಾ ಕಲಿಯೋರಿಗೆ ಒಂದು ಡೌಟ್ ಇರುತ್ತೆ. ಏನಪ್ಪ ಅಂದರೆ, ಸೀರೆಗೆ ಕುಚ್ಚು ಹಾಕುವಾಗ ಅಕಸ್ಮಾತ್ ನಾವು ಸುತ್ಕೊಂಡಿರೋ ದಾರ ಏನಾದರೂ ಮಧ್ಯದಲ್ಲೇ ಖಾಲಿ ಆದರೆ ಏನು ಮಾಡಬೇಕು ಅಂತ. ಈಗ ನೋಡಿ, ನಾವು ಒಂದು ಸೀರೆಗೆ ಕುಚ್ಚು ಹಾಕ್ತೀವಿ ಅಂದರೆ ಆ ಡಿಸೈನ್ಗೆ ಎಷ್ಟು ದಾರ ಬೇಕಾಗುತ್ತೆ, ಎಷ್ಟುದ್ದ ಲೆಂತ್ ಬೇಕಾಗುತ್ತೆ ಅನ್ನೋದನ್ನು ಕಂಡುಹಿಡಿಯೋಕ್ಕಂತೂ ಆಗಲ್ಲ ಅಲ್ವಾ? ಸೊ ಅಂದಾಜು ಮೇಲೆ ಸುತ್ಕೊಂಡಿರ್ತೀವಿ, ಅದು ಮಧ್ಯದಲ್ಲಿ ತೀರೋಗುತ್ತೆ. ತೀರೋದಾಗ ನಾವು ಮತ್ತೆ ಸುತ್ಕೊಂಡು ಅದನ್ನು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಈ ವಿಡಿಯೋಲಿ ನಾನು ಯಾವ ರೀತಿ ಜಾಯಿಂಟ್ ಮಾಡಿಕೊಂಡು ಗಂಟನ್ನ ಯಾವ ರೀತಿ ಹಿಂದಕ್ಕೆ ಸೇರಿಸೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು ಈ ಸೀರೆಗೆ ವರ್ಕ್ ಮಾಡ್ತಾಯಿದ್ದೆ. ವರ್ಕ್ ಮಾಡುವಾಗ ದಾರ ಖಾಲಿಯಾಗೋಯ್ತು. ಸೊ ಇದನ್ನು ಹೇಗೆ ಜಾಯಿಂಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇದು ಇನ್ನೊಂದು ಟಿಪ್ ಏನಪ್ಪ ಅಂದರೆ, ನೀವು ವರ್ಕ್ ಮಾಡಿಬಿಟ್ಟು ಬೇರೆ ಏನಾದ್ರು ಕೆಲಸ ಮಾಡಬೇಕು, ಎದ್ದೋಗಬೇಕು ಅಂತಂದಾಗ ಹಾಗೆ ಬಿಟ್ಬಿಟ್ಟು ಹೋದರೆ ಒಂಚೂರು ದಾರ ಎಳ್ಕೊಂಡ್ರೆ ಎಲ್ಲ ಬಂದುಬಿಡುತ್ತೆ ಡಿಸೈನ್ ಹಾಕಿರೋದು. ಸೊ ಈ ರೀತಿ ಸೇಫ್ಟಿ ಪಿನ್ನ ಹಾಕೋಬಿಡಿ, ಆಗ ಇದು ಎಷ್ಟು ಎಳೆದ್ರೂ ಬರಲ್ಲ. ಓಕೆನಾ? ಡಿಸೈನ್ ಸೇಫ್ ಆಗಿರುತ್ತೆ. ಇದೊಂದು ಟಿಪ್ ಆಗಿರುತ್ತೆ. ಮತ್ತು ಈಗ ದಾರ ಹೇಗೆ ಜಾಯಿಂಟ್ ಮಾಡ್ಕೊಳ್ಳೋದು ಅಂತ ನೋಡೋದಾದರೆ, ಇಲ್ಲಿ ಒಂದು ಸ್ವಲ್ಪ ಉದ್ದ ಅಂತಲೇ ಬಿಟ್ಕೊಳ್ಳಿ, ಗಂಟು ಹಾಕೋಕ್ಕೆ ಸಿಕ್ಕಬೇಕು ನಮ್ಮ ಕೈಗೆ, ಅಷ್ಟು ಉದ್ದ ಬಿಟ್ಕೊಂಡು ಎರಡೂ ಸೇರಿಸಿ ಗಂಟು ಹಾಕೋಬಿಡೋಣ. ಈಗ ಒಂದು ಮೂರು ಗಂಟು ಹಾಕಿ, ಎರಡು ಗಂಟು ಹಾಕಿದ್ರು ಕೆಲವೊಂದು ಸಲ ಬಿಚ್ಕೊಬಿಡುತ್ತೆ, ಸಿಲ್ಕ್ ಥ್ರೆಡ್ ಅಲ್ವಾ, ಜಾರುತ್ತೆ. ಆದ್ದರಿಂದ ಒಂದು ಮೂರು ಅಥವಾ ನಾಲ್ಕು ಗಂಟನ್ನ ಹಾಕ್ಬಿಟ್ಟು ಎಕ್ಸ್ಟ್ರಾ ಥ್ರೆಡ್ಸ್ ಏನು ಬಂದಿರುತ್ತೆ ಅದನ್ನು ಟ್ರಿಮ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಎಳೆದು ನೋಡಿ ಗಂಟು ಹಾಕಿದ ನಂತರ ಆಯಿತಾ. ಈಗ ಎಕ್ಸ್ಟ್ರಾ ಅದಷ್ಟನ್ನು ರಿಮೂವ್ ಮಾಡ್ಕೊತೀನಿ. ಈಗ ಈ ರೀತಿ ಆಯಿತು. ಈಗ ಮಾಮೂಲಿಯಾಗಿ ನಾವು ಹೇಗೆ ವರ್ಕ್ನ ಮಾಡ್ತಿದ್ವೋ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅಷ್ಟೇ. ಆ ಗಂಟು ಬಂದಾಗ ನೋಡ್ಕೊಳ್ಳಿ ನಾನು ಯಾವ ರೀತಿ ಅದನ್ನು ಹಿಂದಕ್ಕೆ ಸೇರಿಸ್ತೀನಿ ಅಂತ. ಈಗ ನಾನು ಕಂಬಗಳು ಹಾಕಬೇಕು. ನೋಡಿ, ಈ ರೀತಿ. ಅದು ಕೆಲವೊಂದು ಸಲ ಮುಂದೆ ಬರೋ ಚಾನ್ಸಸ್ ಇರುತ್ತೆ, ಮುಂದೆ ಬರೋಕ್ಕೆ ಬಿಡಬಾರ್ದು ನಾವು, ಅದು ಹಿಂದೆನೇ ಹೋಗೋ ಥರ ಅಡ್ಜಸ್ಟ್ ಮಾಡ್ಕೊಬೇಕು. ನೋಡಿ, ಈಗ ಎಳೆದ್ಬಿಟ್ರೆ ನಾನು ಅದು ಮುಂದಕ್ಕೆ ಬಂದ್ಬಿಡುತ್ತೆ. ಅದನ್ನು ಬರದೇ ಇರೋ ರೀತಿ ನೋಡಿ ಹಿಂದ್ಗಡೆ ಹೋಗಬೇಕು ಗಂಟು, ಆ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಮ್ಯಾನೇಜ್ ಮಾಡ್ಕೊಬೇಕಾಗತ್ತೆ. ನೋಡಿ, ಈಗ ಗಂಟು ಹಿಂದಕ್ಕೆ ಹೊರಟೋಯ್ತು, ಮುಂದೆ ಕಾಣ್ತಾನೇ ಇಲ್ಲ ನೋಡಿ, ಹಿಂದಕ್ಕೆ ಹೋಗಿದೆ ಈ ಗಂಟು. ನಾನು ಇನ್ನೂ ಒಂದು ಸಲ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಗಂಟಿರುತ್ತಲ್ವಾ, ಮಾಮೂಲಿಯಾಗಿ ಹೇಗೆ ವರ್ಕ್ ಮಾಡ್ತೀವೋ ಅದೇ ರೀತಿ ಮಾಡ್ಕೊಬೇಕು. ಆದರೆ ಗಂಟು ಮುಂದೆ ಬರದೇ ಇರೋ ರೀತಿ ನೋಡಿಕೊಂಡು ಹಿಂದಕ್ಕೆ ತಳ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಮುಂದೆ ಬಂದುಬಿಟ್ರೆ ಹಿಂದ್ಗಡೆಯಿಂದ ನೀಡಲ್ ಹಾಕಿ ಅದನ್ನು ಎಳ್ಕೊಳ್ಳಿ. ಹ್ಞೂ ನೋಡಿ, ಈ ರೀತಿ ಇಷ್ಟೇ. ಅದನ್ನು ಹಿಂದಕ್ಕೆ ಸೇರ್ಕೊಳ್ಳೋ ಥರ ಮಾಡಿಕೊಂಡು ಪೂರ್ತಿ ಎಲ್ಲ ವರ್ಕ್ ಮಾಡಿ ಆದಮೇಲೆ ನೀಟಾಗಿ ಗ್ಲೂ ಹಾಕ್ಬಿಟ್ಟು ಅಂಟಿಸ್ಕೊಂಬಿಟ್ರೆ ಆಯಿತು. ಇಷ್ಟೇ ನೋಡಿ.
ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಫ್ಯಾಬ್ರಿಕ್ ಗ್ಲೂ ಇದು. ನೋಡಿದ್ರಲ್ವ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಸ್ವಲ್ಪನಾದರೂ ನಿಮಗೆ ಯೂಸ್ ಆಗಿದೆ ಅಂತಲೂ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋಲಿ ತೋರಿಸಿರೋ ಡಿಸೈನ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ ಹೇಗೆ ಹಾಕೋದು ಅಂತ. ಬೇಕಿದ್ದರೆ ಆ ವಿಡಿಯೋನು ಚೆಕ್ ಮಾಡಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಐ ಕಾರ್ಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. Thanks for watching.